ಇಲ್ಲಿ 2023ರಲ್ಲಿ ಅಂದರೆ ದ್ವಿತೀಯ PUC history 2023ರಲ್ಲಿ ಒಬ್ಬ ವಿದ್ಯಾರ್ಥಿ ನಮಗೆ ಒಂದು ಆನ್ಸರ್ ಶೀಟನ್ನು ಕಳಿಸಿದ್ದಾನೆ. ಆ ವಿದ್ಯಾರ್ಥಿಗೆ 97 ಅಂಕ ಗಳಿಸಿವೆ. ಆ ಒಂದು ಉತ್ತರ ಪತ್ರಿಕೆ 97 ಅಂಕವನ್ನು ಗಳಿಸಿದೆ ಅದು. ಹೌದು, ಆ ಒಂದು ಉತ್ತರ ಪತ್ರಿಕೆಯಲ್ಲಿ 3 ಅಂಕ ಎಲ್ಲಿ ಮಿಸ್ ಮಾಡಿಕೊಂಡ, ಅದೇ ರೀತಿಯಾಗಿ ಎಲ್ಲಿ ಕರೆಕ್ಟಾಗಿ ಬರೆದಿದ್ದಾನೆ, ಹೇಗೆ ಬರೆದಿದ್ದಾನೆ, ಇವ್ಯಾಲ್ಯುವೇಟರ್ಗೆ ಇಂಪ್ರೆಸ್ಸನ್ನು ಹೇಗೆ ಮಾಡಿದ್ದಾನೆ, ಒಂದು ಅಂಕದ ಪ್ರಶ್ನೆ ಆಗಿರ್ಬೋದು, ಬಿಟ್ಟ ಸ್ಥಳ ಆಗಿರ್ಬೋದು, ಹೊಂದಿಸಿ ಬರೆಯರ್ ಆಗಿರ್ಬೋದು, ಕಾಲಾನುಕ್ರಮಣಿಕೆ, ಮ್ಯಾಪ್ ಕ್ವಶನ್ ಎಲ್ಲವನ್ನ ಆತ ಬರೆದಿದ್ದಾನೆ. ಸೊ ಎಲ್ಲವನ್ನ ಸೂಕ್ಷ್ಮವಾಗಿ ಅನಾಲಿಸಿಸ್ ಮಾಡೋಣ. ವೀಡಿಯೋನ ಕೊನೆತನಕ ನೋಡಿ. ನೀವು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನೀವು ಇದೇ ರೀತಿ ಬರೀಬೇಕು, ಇದೇ ರೀತಿ ಅಂಕವನ್ನು ತೆಗೆದುಕೊಳ್ಬೇಕು. ವಾರ್ಷಿಕ ಪರೀಕ್ಷೆಯಲ್ಲಿ 80ಕ್ಕೆ 80 ಅಂಕ ತೆಗೆದುಕೊಳ್ಬೇಕಾ, ಹಿಸ್ಟ್ರಿಲಿ ಟಾಪ್ ಆಗಬೇಕಾ, ವಿಡಿಯೋನ ಕೊನೆತನಕ ನೋಡಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನಾನು ತೋರಿಸ್ತಾ ಇದ್ದೇನೆ ನೋಡಿ. ಇತಿಹಾಸ 2023 ಮಾರ್ಚಲ್ಲಿ ಬರೆದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಯ ಪ್ರಶ್ನೆ ಪತ್ರಿಕೆ ಇತಿಹಾಸ ನೋಡ್ಬೋದು. ಇತಿಹಾಸ ಇವರ ಒಂದು ರೋಲ್ ನಂಬರ್ ಅದೆಲ್ಲ ನಮ್ಗೆ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ನೋಡಿ, ಆನ್ಸರ್ ಎಷ್ಟು ಎಲ್ಲ ಕ್ವಶನ್ಗೆ ಉತ್ತರಕ್ಕೆ 97 ಅಂಕ ಕೊಟ್ಟಿದ್ದಾರೆ, ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಕರೆಕ್ಟಾಗಿ ಇನ್ನೊಂದು ಸಲ ನೋಡಿ, 97, 97 ಓನ್ಲಿ. ರಿವ್ಯಾಲ್ಯೂಯೇಷನ್ ಹಾಕಿದಾಗ 97 ಸಿಗುತ್ತೆ. ಓಕೆ, ಎಷ್ಟು ಸಿಂಪಲ್ ಆಗಿ ಬರೆದಿದ್ದಾನೆ ಅಂತಂದರೆ ಕೇವಲ ಜಸ್ಟ್ ನಾಣ್ಯಗಳ ಅಧ್ಯಯನ ಅಂತ ಬರೆದಿದ್ದಾನೆ, ಅಂಡರ್ಲೈನನ್ನು ಮಾಡಿದ್ದಾನೆ. That's enough. ಹೌದು, ಇಷ್ಟೇ. ಒಂದು ಮಾರ್ಕ್ಸಿನ ಪ್ರಶ್ನೆಗೆ ಒಂದೇ ಒಂದು ಶಾರ್ಟಾಗಿ ಆನ್ಸರನ್ನು ಕೊಟ್ಟರೆ ಮಾರ್ಕ್ಸನ್ನು ಕೊಡ್ತಾರೆ, ಇಷ್ಟೇ. A B C D ಈ ರೀತಿ ಏನಿದೆ ಅದನ್ನು ಹಾಕಬೇಕು, ಅದು ಕಡ್ಡಾಯವಾಗಿ ಹಾಕಲೇಬೇಕು. MCQ ಪ್ರಶ್ನೆಯಲ್ಲಿ ಬರಬೇಕಾಗತ್ತೆ. ಇನ್ನು ಬಿಟ್ಟ ಸ್ಥಳವನ್ನು ಕರೆಕ್ಟಾಗಿ ಬರೆದಿದ್ದಾನೆ. ಉಳುಮೆ ಈ ರೀತಿಯಾಗಿರ್ತಕ್ಕಂಥ ಉಳುಮೆ ಭೂಮಿ, ಮೊಹಮ್ಮದ್ ಗವಾನ್, ಅಂಡರ್ಲೈನನ್ನು ಮಾಡಬೇಕು. ಅಂಡರ್ಲೈನನ್ನು ಮಾಡಿದರೆ ಉತ್ತಮ. ಕೇರಳದ ಕಾಲಡಿ, ಸ್ವಾಮಿ ದಯಾನಂದ ಸರಸ್ವತಿ, 1932. ಎ ಮತ್ತು ಬಿ ಅಂತ ಈ ರೀತಿ ಬರಿಬೇಕು. ಇಲ್ಲಿ ನೋಡಿ, ಎ ಮತ್ತು ಬಿ ಅಂತ ಈ ರೀತಿ ಬರೀಲೇಬೇಕು. ಇದಿಷ್ಟನ್ನು ಬರೆದ್ರೆ ನಡೆಯುತ್ತಾ? No way. ಇದಿಷ್ಟೇ ಇಷ್ಟು ಬರೆದ್ರೆ ಮಾರ್ಕ್ಸನ್ನು ಕಡಿಯುವಂಥ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಎ ಭಾಗ, ಈ ಒಂದು ಎ ಭಾಗ ಮತ್ತು ಎ ಭಾಗ ಬಿ ಭಾಗ ಎರಡೂ ಕರೆಕ್ಟಾಗಿ ಹೊಂದಿಸಿ ಮ್ಯಾಚ್ ಮಾಡಿ ಬರೆದ್ಬಿಡಿ. ಇನ್ನು ಈ ಒಂದು ಪ್ರಶ್ನೆಯನ್ನು ಬರೆದಿದ್ದಾನೆ, ನೋಡ್ತಾ ಹೋಗಿ. ಇದು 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 ಏನಪ್ಪ ಅಂತಂದರೆ ಕಾಲಾನುಕ್ರಮಣಿಕೆಯನ್ನು ಬರೆದಿದ್ದಾನೆ. ಓಕೆ, 2 ಅಂಕದ ಪ್ರಶ್ನೆಯನ್ನು ಎಷ್ಟು ಸುಲಭವಾಗಿ ಎಷ್ಟು ಕರೆಕ್ಟಾಗಿ ಬರೆದಿದ್ದಾನೆ ಅಂತಂದರೆ ಎರಡೇ ಎರಡು ಶಬ್ದದಲ್ಲಿ ಉತ್ತರ ಇನ್ನಫ್, ಉತ್ತರ ಕಂಪ್ಲೀಟ್. ನೀವು ಇದೇ ರೀತಿ ಬರಿಬೇಕು, ಅಂಡರ್ಲೈನನ್ನು ಮಾಡಬೇಕು. ಅಂಡರ್ಲೈನನ್ನು ಮಾಡಿ, ಕರೆಕ್ಟ್, ಕಡ್ಡಾಯವಾಗಿ ಅಂಡರ್ಲೈನ್ ಮಾಡಿ ನೋಡಿ. ಈ ರೀತಿ ಅಂಡರ್ಲೈನನ್ನು ಮಾಡಿದ್ದಾನೆ. ಓಕೆ, ಕರೆಕ್ಟ್, ಚೆನ್ನಾಗಿ ಬರೆದಿದ್ದಾನೆ. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಓಕೆ, 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಮತ್ತು ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ, ಮ್ಯಾಪ್ ಕ್ವಶನ್ ಇದೆಲ್ಲ ಆದ ನಂತರ ಡೈರೆಕ್ಟಾಗಿ ಮ್ಯಾಪ್ ಕ್ವಶನನ್ನು ಬರೆದಿದ್ದಾನೆ. ನೀವು ಡೈರೆಕ್ಟಾಗಿ ಮ್ಯಾಪ್ ಕ್ವಶನನ್ನು ಬರೀಬೇಕು. ಇಲ್ಲಿ ನೋಡಿ, ಮ್ಯಾಪ್ ಕ್ವಶನ್ ತಕ್ಷಶಿಲ ಎರಡೇ ಎರಡು ಉದಾಹರಣೆಯನ್ನು ಕೊಟ್ಟಿದ್ದಾನೆ. ಎರಡೇ ಎರಡು ಕೇವಲ ಕೇವಲ ಇದು ಪ್ರಾಚೀನ ಕಾಲದ ವಿಶ್ವವಿದ್ಯಾಲಯವಾಗಿ ಸಿಂಪಲ್ ಆಗಿ, ಎಷ್ಟು ಸಿಂಪಲ್ ಆಗಿ ಉತ್ತರ ಕೊಡಬೇಕು ಅಷ್ಟು ಸಿಂಪಲ್ ಆಗಿ ಕೊಟ್ಬಿಟ್ರೆ ಮುಗಿದು ಹೋಯ್ತು. ಪಾಟಲಿಪುತ್ರ, ಓಕೆ, ಬಾದಾಮಿ, ಬಿಜಾಪುರ, ಬಾಂಬೆ, ದೆಹಲಿ, ಕಲ್ಕತ್ತಾ, ಇದಿಷ್ಟ ಆಯ್ತಾ. ಸಿಂಪಲ್ ಆಗಿ ಮಾಡಿದ್ರೆ ಮುಗಿದು ಹೋಯ್ತು. ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ಕುರಿತು ಬರೆಯಿರಿ. ಯಾವುದೇ ಪ್ರಶ್ನೆ ಬರೀಬೇಕಂತಂದ್ರೂ ನಾನು ಆಲ್ರೆಡಿ ಒಂದು ಇತಿಹಾಸದ ಮೇಲೆ ಯಾವ ರೀತಿ ಕರೆಕ್ಟಾಗಿ ಇದೇ ಒಂದು ಎಕ್ಸಾಂಪಲ್ ಪ್ಯಾಟರ್ನ್ ಅಂತ ತೆಗೆದುಕೊಂಡು ಹೇಳಿದ್ದೇನೆ. ಪೀಠಿಕೆಯನ್ನು ಕಡ್ಡಾಯವಾಗಿ ಹಾಕಲೇಬೇಕು. 5 ಅಂಕದ ಪ್ರಶ್ನೆ ಆಗಲಿ, 10 ಅಂಕದ ಪ್ರಶ್ನೆ ಆಗಲಿ, ಪೀಠಿಕೆಯನ್ನು ಹಾಕಲೇಬೇಕು. ಅದು ನೆಸೆಸರಿ ಅಲ್ಲ, ಅದು ಮ್ಯಾಂಡಿಟರಿ. ಈ ರೀತಿ ಮೊದಲೇ ಇದನ್ನು ಬರಿಬೇಕಾಗತ್ತೆ. ಈ ರೀತಿ ಮೊದಲೇ ಪಾಯಿಂಟನ್ನು ಬರೆದ್ರೆ ಇಂಪ್ರೆಸಿವ್ ಆಗಿ ಕಾಣುತ್ತೆ. ನೋಡ್ತಾ ಹೋಗಿ, ಕರೆಕ್ಟಾಗಿ ಬರೆದಿದ್ದಾನೆ. ಪೀಠಿಕೆ ನಂತರ ಪಾಯಿಂಟನ್ನು ಬರೆದಿದ್ದಾನೆ. ಪಾಯಿಂಟ್ ಆದಮೇಲೆ ವಿವರಿಸ್ತಾ ಹೋಗಿದ್ದಾನೆ, ಆ ಒಂದು ಪಾಯಿಂಟ್ಗಳನ್ನ ವಿವರಣೆ ಕೊಡ್ತಾ ಹೋಗಿದ್ದಾನೆ. ಪರಕೀಯರ ದಾಳಿ ಆಗಿರ್ಬೋದು, ಧಾರ್ಮಿಕ ಸಹಿಷ್ಣುತೆ ಆಗಿರ್ಬೋದು, ಭಾರತ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಉಪಸಂಹಾರ. ಇದಿಷ್ಟಾಯಿತು. ಉಪಸಂಹಾರ ಪೀಠಿಕೆ ಕಡ್ಡಾಯವನ್ನು ಹಾಕಲೇಬೇಕು, ಇದು ಮ್ಯಾಂಡಿಟರಿ, ನೆಸೆಸರಿ. ಒಂದನೇ ರಾಜೇಂದ್ರ ಚೋಳನ ಸಾಧನೆ ನೋಡಿ. ಸಿಂಹಳದ ವೆಂಗಿ ಚಾಲುಕ್ಯ, ಒರಿಸ್ಸಾ, ಇವೆಲ್ಲವನ್ನ ಇಲ್ಲಿ ಸ್ಕ್ರೀನ್ ಮೇಲೂ ಕಾಣ್ತಾ ಇದೆ, ನೀವು ನೋಡ್ತಾ ಹೋಗಿ. ವಿವರಣೆಯನ್ನು ಕೊಟ್ಟಿದ್ದಾನೆ. ಮತ್ತೆ ಎಲ್ಲವನ್ನ ಓದ್ತಾ ಹೋದರೆ ಟೈಮ್ ಸಾಲಲ್ಲ ಅಲ್ವಾ? ಹಾಗಾಗಿ ಹೌದು, ಬಿರುದುಗಳು 5ಕ್ಕೆ 5 ಅಂಕವನ್ನು ಕೊಟ್ಟಿದ್ದಾರೆ. ನೀವು ಇದೇ ರೀತಿ ಕರೆಕ್ಟಾಗಿ ಬರೀದ್ರೆ ನೀವು ಸಹ ಇದೇ ರೀತಿಯಾಗಿ ಬರೀರಿ, 5ಕ್ಕೆ 5 ಅಂಕ ಕೊಡ್ತಾರೆ. ಚೋಳರ ಮೇಲೆ ಯುದ್ಧ 5ಕ್ಕೆ 5 ಅಂಕವನ್ನು ಕೊಟ್ಟಿದ್ದಾರೆ. ಓಕೆ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರ ಇಂಪಾರ್ಟೆಂಟ್ ಅಲ್ಲ, ಫಿಕ್ಸ್ ಪ್ರಶ್ನೆ ಇದು, ಈ ಸಲನೂ ಬರಲೇಬೇಕು, ಓದ್ಕೊಂಬಿಡಿ, ಇದನ್ನು ಓದಿ. ಕರ್ನಾಟಕದ ಪಾತ್ರ ಪ್ರಥಮ ಕಾಂಗ್ರೆಸ್ ಸಮ್ಮೇಳನ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 1924, ಅಕೋಲಾ ಉಪ್ಪಿನ ಸತ್ಯಾಗ್ರಹ 1930, ಶಿವಪುರ ಕಾಂಗ್ರೆಸ್. ಲಿಟ್ರಲಿ ಯಾವ ರೀತಿ ಬರ್ತಾನೆ ನೋಡಿ, ಇದೇ ರೀತಿ ನೀವು ಬರೆದ್ರೆ 80ಕ್ಕೆ 80 ಅಂಕವನ್ನು ಗಳಿಸ್ತೀರಾ, ಇದು ಪಕ್ಕ 100ಕ್ಕೆ 100 ಗಳಿಸಲೇಬೇಕು. ಇದೇ ರೀತಿಯಾಗಿ ಬರೀರಿ. ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು, ಮತ್ತೆ ನೋಡಿ, ಪಾಯಿಂಟನ್ನು ಬರೆದಿದ್ದಾನೆ, ಲಿಟ್ರಲಿ ಡೇಟ್ಸ್ ಸಹ ಬರೆದಿದ್ದಾನೆ. ಹೀಗಾಗಿ 97 ತೆಗೆದುಕೊಳ್ಬೇಕಂತಂದರೆ ಅದೇನು ಸುಲಭದ ಕೆಲಸ ಅಲ್ಲ, ವರ್ಕ್ ಮಾಡಬೇಕಾಗತ್ತೆ. ವರ್ಕ್ ಮಾಡಿದರೆ ಆಗತ್ತೆ. ಏನೂ if possible you will get. ನೋಡ್ತಾ ಹೋಗಿ, ನಾನು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದಾನೆ ನೋಡಿ. ದೇವಗಿರಿ. ಕೊನೆಯದಾಗಿ ಸಾಮ್ರಾಜ್ಯದ ವಿಸ್ತಾರ, ಘನ ವ್ಯಕ್ತಿತ್ವದ ವಿಮರ್ಶೆ, ಓಕೆ, ಎಲ್ಲವನ್ನ ಬರೆದಿದ್ದಾನೆ. ಆದರೂ ಆತನಿಗೆ 8 ಅಂಕವನ್ನು ಕೊಟ್ಟಿದ್ದಾರೆ, ಅವು ಉಪಸಂಹಾರವನ್ನು ಹಾಕಿಲ್ಲ. ಸೊ ಹೀಗಾಗಿ ಮಾರ್ಕ್ಸನ್ನು ಕಳೆದಿದ್ದಾರೆ. ಓಕೆ, ಇರಲಿ, ನೋಡೋಣ. ಭಾರತದ ಪ್ರಥಮ ಸ್ವಾತಂತ್ರ್ಯದ ದಂಗೆಗೆ ಕಾರಣ ಪರಿಣಾಮಗಳು, ಪೀಠಿಕೆಯನ್ನು ಹಾಕಬೇಕಾಗುತ್ತೆ. ಪೀಠಿಕೆ ನೋಡ್ತಾ ಹೋಗಿ, ಇಂಪಾರ್ಟೆಂಟ್, ಇವೆಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಯಾವ ರೀತಿ ಕರೆಕ್ಟಾಗಿ ಅಂಡರ್ಲೈನ್, ಪ್ರತಿಯೊಂದು ಪ್ರಶ್ನೆಗೂ ಅಂಡರ್ಲೈನನ್ನು ಮಾಡಬೇಕಾಗತ್ತೆ. ಧಾರ್ಮಿಕ ಕಾರಣಗಳು, ಸೈನಿಕ ಕಾರಣಗಳು, ತಕ್ಷಣದ ಕಾರಣಗಳು, ಈ ರೀತಿ ಪಾಯಿಂಟನ್ನು ಕರೆಕ್ಟಾಗಿ ಈ ರೀತಿ ಪಾಯಿಂಟನ್ನು ಮಾಡಿ ಬರಿಬೇಕಾಗುತ್ತೆ. ಇಲ್ಲಿ ನೋಡಿ ಪಾಯಿಂಟ್ಸ್ ಕಾಣ್ತಾ ಇದೆ ನಿಮ್ಗೆ, ಪಾಯಿಂಟ್ ಈ ರೀತಿ ಮಾಡಿ ಅಂಡರ್ಲೈನನ್ನು ಮಾಡಿದ್ದಾನೆ ನೋಡಿ. ಪ್ರಥಮ ಸ್ವಾತಂತ್ರ್ಯ ದಂಗೆಯ ಪರಿಣಾಮ ಪಾಯಿಂಟನ್ನು ಹಾಕಿ ಬರೆದಿದ್ದಾನೆ. ಉಪಸಂಹಾರ ಅಲ್ಲಿ ನೋಡಿದ್ರಿ, ಕಳೆದ ಒಂದು ಪ್ರಶ್ನೆಯಲ್ಲಿ ನೋಡಿದ್ರಿ, ಇಲ್ಲಿ ಅಲ್ಲಿ ಇಷ್ಟೆಲ್ಲ ಬರೆದಿದ್ದಾನೆ, ಇಲ್ಲಿ 10 ಸಿಕ್ಕಿದೆ, ಅಲ್ಲಿ ಉಪಸಂಹಾರ ಹಾಕಿಲ್ಲ, ಮಾರ್ಕ್ಸನ್ನು ತೆಗೆದಿದ್ದಾರೆ. ಅಬ್ಸರ್ವ್ ಮಾಡಿದ್ರ ಮಾರ್ಕ್ಸನ್ನು ತೆಗೆದಿದ್ದಾರೆ. ಸೊ ಈ ರೀತಿ ಎಲ್ಲ ಇರುತ್ತೆ. ಇಲ್ಲಿ ಕಾಲಾನುಕ್ರಮಣಿಕೆಯನ್ನು ಬರೆದಿದ್ದಾನೆ ನೋಡಿ, ಕಾಲಾನುಕ್ರಮಣಿಕೆಯನ್ನು ಬರೆದಿದ್ದಾನೆ. 5ಕ್ಕೆ 5 ಅಂಕ ಇಲ್ಲಿ ಸಿಕ್ಕಿದೆ. ಸೊ ಇದಿಷ್ಟು ಪೇಪರ್ ಎಂಡ್ ಆಗ್ತಾ ಇದೆ, the end, ಮುಕ್ತಾಯ ಆಗಿದೆ. ಈ ಒಂದು ಕ್ವೆಶನ್ ಪೇಪರಿಂದ ನೀವು ಏನಾದರೂ ಅರ್ಥ ಮಾಡ್ಕೊಂಡಿದ್ರೆ ನಿಮಗೆ ಹೆಲ್ಪ್ ಆಗಿರುತ್ತೆ. ಲಿಟ್ರಲಿ ಯಾವ ರೀತಿ ಬರಿಬೇಕಂತ ಒಂದು ಬ್ರೀಫ್ ಐಡಿಯಾ ಸಿಕ್ಕಿರುತ್ತೆ. ಪ್ರೈವೇಟ್ ಸ್ಟೂಡೆಂಟ್ ಆಗಿರ್ಬೋದು, ರೆಗ್ಯುಲರ್ ಸ್ಟೂಡೆಂಟ್ ಆಗಿರ್ಬೋದು, ಫೇಲ್ ಆದ ವಿದ್ಯಾರ್ಥಿಗಳಾಗಿರ್ಬೋದು, whatever it may be, ಏನಾದರೂ ಆಗಿರ್ಬೋದು, ವಿಡಿಯೋ ಹೆಲ್ಪ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು PDFನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತಾ ಇರ್ತೇನೆ, ಹೋಗಿ ಡೌನ್ಲೋಡ್.